ನಮಸ್ಕಾರ ಪ್ರಿಯ ವೀಕ್ಷಕರೇ, VK Kannada ಚಾನಲ್ಗೆ ಸ್ವಾಗತ. ಇವತ್ತು ಸಣ್ಣ ಉದ್ದಿಮೆಗಳ GST ನೋಂದಾಯಿಸುವುದು ಕಡ್ಡಾಯವ ಮತ್ತು ಇದರ ನಿಯಮವೇನಿದೆ ಎಂಬುದು, ಇದು ಯಾರಿಗೆ ಕಡ್ಡಾಯ ಇರುತ್ತೆ ಮತ್ತು ಸಣ್ಣ ಸಣ್ಣ ಉದ್ಯಮಗಳು GST ತಗೋಬೇಕಾ ತಗೋಬಾರ್ದಾ ಎನ್ನುವುದು ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸರಕು ಮತ್ತು ಸೇವಾ ತೆರಿಗೆ GST, Goods and Service Tax, ಭಾರತದಲ್ಲಿ 2017ರಿಂದ ಜಾರಿಗೆ ಬಂದಿರುವ ಪರೋಕ್ಷ ತೆರಿಗೆ ಪದ್ಧತಿ. ದೇಶಾದ್ಯಂತ ಏಕೀಕೃತ ತೆರಿಗೆ ವ್ಯವಸ್ಥೆಯನ್ನು ಜಾರಿಗೊಳಿಸುವ ಉದ್ದೇಶದಿಂದ GST ತರಲಾಯಿತು. ಆದರೆ ಉದ್ದಿಮೆಗಳ GST registration ಮತ್ತು ಕಡ್ಡಾಯವೇನಲ್ಲ. ಸಣ್ಣ ಉದ್ದಿಮೆಗಳು, small business ನಡೆಸುತ್ತಿರುವ ಗೊಂದಲಕ್ಕೀಡಾಗುವ ಸಾಮಾನ್ಯ ಪ್ರಶ್ನೆ ಜನರಿಗೆ GST ಮಾಡಿಸಬೇಕೇ ಅಥವಾ ಮಾಡಿಸಬಾರದು ಎಂಬುದು ತಿಳಿಯೋಣ. ಸೊ GST ನೋಂದಾಯಿಸುವುದು ಕಡ್ಡಾಯನ ಅಥವಾ GST ನೋಂದಾವಣೆ ಕಡ್ಡಾಯವಿಲ್ಲದವರು ಯಾರು, GST registration ಮಾಡಿಸಿದರೆ ಯಾವ ಅನುಕೂಲವಿದೆ ಮತ್ತು GST registration ಹೇಗೆ ಮಾಡುವುದು, ಮುಖ್ಯ ದಾಖಲೆಗಳು ಏನು ಬೇಕು, ಸೊ ಎಲ್ಲ ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸೊ ಮೊದಲನೇದು ಏನಂದರೆ, GST ಯಾರಿಗೆ ಕಡ್ಡಾಯ ಅನ್ನೋದನ್ನು ತಿಳಿಯೋಣ. ಸರ್ಕಾರದ ನಿಯಮದ ಪ್ರಕಾರ ಕೆಳಗಿನ ಉದ್ಯಮಗಳ GST registration ಮಾಡಿಸಿಕೊಳ್ಳಲೇಬೇಕು. ಸರಕು ಮತ್ತು ಮಾರಾಟ ವಾರ್ಷಿಕ ಟರ್ನ್ಓವರ್ 40 ಲಕ್ಷಕ್ಕಿಂತ ಹೆಚ್ಚು ಇದ್ದರೆ, ಸೇವಾ ವಹಿವಾಟು ವಾರ್ಷಿಕ ಆದಾಯ 20 ಲಕ್ಷಕ್ಕಿಂತ ಹೆಚ್ಚು ಇದ್ದರೆ ಮತ್ತು ಈಶಾನ್ಯ ಹಾಗೂ ವಿಶೇಷ ರಾಜ್ಯಗಳ ವಹಿವಾಟು 10 ಲಕ್ಷ ಮೀರಿದರೆ ಮತ್ತು ಅಂತಾರಾಜ್ಯ ವಹಿವಾಟು, ಇಂಟರ್ ಸ್ಟೇಟ್ ಸಪ್ಲೈ ಯಾವುದೇ ಇತರ ಮೊತ್ತ ಇದ್ದರೂ GST ಕಡ್ಡಾಯವಾಗಿರುತ್ತದೆ. ಮತ್ತು ಇ ಕಾಮರ್ಸ್ ಮಾರಾಟಗಾರರು ಇವರಿಗೂ ಕಡ್ಡಾಯವಾಗಿರುತ್ತದೆ ಮತ್ತು ಆಮದು ರಫ್ತು ಇವರಿಗೂ ಕೂಡ ವ್ಯವಹಾರ ಕಡ್ಡಾಯವಾಗಿರುತ್ತದೆ. GST ನೋಂದಾವಣೆ ಕಡ್ಡಾಯವಲ್ಲದವರು ಯಾರು? ಬಹಳ ಸಣ್ಣ ಅಂಗಡಿ, ಸ್ಥಳೀಯ ಸೇವಾ ಸಂಸ್ಥೆಗಳು, ಆರ್ಥಿಕ ವಾರ್ಷಿಕ ಮತ್ತು ವಹಿವಾಟು ಕಡಿಮೆ ಇರುವವರು. ಮೇಲಿನ ಮಿತಿಯೊಳಗೆ GST ಮಾಡಿಸಬೇಕಾದ ಕಡ್ಡಾಯವೇನಿಲ್ಲ. ಆದರೂ ವ್ಯಾಪಾರದ ವಿಶ್ವಾಸ, ಅಧಿಕೃತ ಹೆಚ್ಚಿಸಲು GST ಮಾಡಿಸಿಕೊಳ್ಳುವುದು ಉತ್ತಮ. GST registration ಮಾಡಿಸಿದರೆ ಯಾವ ಅನುಕೂಲಗಳಿವೆ ಎಂಬುದು ತಿಳಿಯೋಣ. ಸೊ ಒಂದನೇದು, ಗ್ರಾಹಕರಿಗೂ ವ್ಯವಹಾರ ಪಾಲುದಾರರಿಗೂ ನಿಮ್ಮ ಕಂಪನಿಯ ಅಧಿಕೃತವಾಗಿ ನೋಂದಾಯಿತ ಎಂದು ಭರವಸೆ ಇರುತ್ತದೆ. ITC, ಖರೀದಿಸುವ ಸರಕು ಸೇವೆಗಳ ಪಾವತಿಸದ GST ಮೊತ್ತವನ್ನು ಹಿಂಪಡೆಯಬಹುದು. ಬಿಸಿನೆಸ್ ವೃದ್ಧಿ, ದೊಡ್ಡ ಕಂಪನಿಗಳ ಜೊತೆ ವ್ಯವಹಾರ ನಡೆಸಲು ಅನುಕೂಲ. ಇನ್ನು ನಾಲ್ಕನೇದು, ಅಧಿಕೃತ ದಾಖಲೆಗಳು. ಮಾರಾಟ, ಖರೀದಿ, ಖರ್ಚು ಎಲ್ಲವನ್ನು ದಾಖಲೆ ಸಮೇತ ಇಡುವುದರಿಂದ ಪಾರದರ್ಶಕತೆ ಇರುತ್ತದೆ. GST registration ಹೇಗೆ ಮಾಡುವುದು ಎಂಬುದು ತಿಳಿಯೋಣ.
GST registration ಹೇಗೆ ಮಾಡುವುದು ಎಂಬುದು ತಿಳಿಯೋಣ. ಸೊ ಮೊದಲನೇದಾಗಿ GST ನೋಂದಾಯಿಸಲು ಅಧಿಕೃತ ವೆಬ್ಸೈಟ್ಗೆ ww.gst.government.inಗೆ ನೀವು ಲಾಗಿನ್ ಆಗಬೇಕಾಗತ್ತೆ. ಸೊ ಎರಡನೇದು, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಅರ್ಜಿ ಸಲ್ಲಿಸಬಹುದು. ಮೂರನೇದು, ಸರ್ಕಾರದ ಯಾವುದೇ ಶುಲ್ಕ ವಸೂಲಿ ಮಾಡುವುದಿಲ್ಲ. ಸೊ ಆನ್ಲೈನ್ನಲ್ಲಿ ಉಚಿತವಾಗಿ ಮಾಡಬಹುದು. ಮತ್ತು ನಿಮಗೆ ಯಾವುದೇ ರೀತಿ ತೊಂದರೆ ಆಗ್ತಿದ್ದರೆ ಚಾರ್ಟೆಡ್ ಅಕೌಂಟೆಂಟ್ ಮೂಲಕ CA ಅಥವಾ GST consultant ಅಥವಾ ಸಹಾಯ ಪಡೆಯಬಹುದು. ಅವರ ಶುಲ್ಕವನ್ನು ವಸೂಲಿ ಮಾಡಬಹುದು. ಮುಖ್ಯ ದಾಖಲೆಗಳು ಏನು ಬೇಕಾಗುತ್ತೆ ನೋಡೋಣ. ಸೊ ವ್ಯವಹಾರದ ಮಾಲೀಕರ ಆಧಾರ್, ಪ್ಯಾನ್ ಕಾರ್ಡ್ ಮತ್ತು ಬಿಸ್ನೆಸ್ ವಿಳಾಸದ ದಾಖಲೆ, ಬ್ಯಾಂಕ್ ಖಾತೆ ವಿವರ, ಫೋಟೋ, ಇಮೇಲ್ ಮತ್ತು ಮೊಬೈಲ್ ಸಂಖ್ಯೆ ಬೇಕಾಗುತ್ತದೆ. ಮತ್ತು ಇದರ ಬಗ್ಗೆ ಯಾರು ಮಾಡಬೇಕನ್ನೋದು ತಿಳಿಯೋಣ. ಸಣ್ಣ ಉದ್ದಿಮೆ ನಡೆಸುತ್ತಿರುವವರು GST ಮಾಡಿಸಬೇಕೆಂಬ ಕಡ್ಡಾಯವಿಲ್ಲ. ಆದರೆ ಟರ್ನೋವರ್ ಮಿತಿಯನ್ನು ಮೀರಿದರೆ ಅಥವಾ ಅಂತಾರಾಜ್ಯ ಇ ಕಾಮರ್ಸ್ ವ್ಯವಹಾರದ ನಡೆಸುತ್ತಿದ್ದರೆ GST registration ಕಡ್ಡಾಯವಾಗಿರುತ್ತದೆ. GST ನೋಂದಾಯಿಸಿಕೊಂಡರೆ ವ್ಯವಹಾರ ಅಧಿಕೃತ, ಇನ್ಪುಟ್ tax ಕ್ರೆಡಿಟ್ ಸೌಲಭ್ಯ ದೊರೆಯುತ್ತದೆ. ಆದ್ದರಿಂದ ನಿಮ್ಮ ಬಿಸ್ನೆಸ್ ಸಣ್ಣದಾಗಿದ್ದರೂ GST ಮಾಡಿಸಿಕೊಂಡರೆ ಭವಿಷ್ಯದಲ್ಲಿ ವೃದ್ಧಿಗೆ ಸಹಾಯವಾಗುತ್ತದೆ. ಸಣ್ಣ ಉದ್ದಿಮೆಗಳಿಗೆ GST ಕಡ್ಡಾಯವೇ ಎಂಬುದು ತಿಳಿಯೋಣ. ಇಲ್ಲ. ಸಣ್ಣ ವ್ಯವಹಾರಗಳ ನಡೆಸುವವರು ವಾರ್ಷಿಕ ಟರ್ನೋವರ್ಗಿಂತ ನಿಗದಿತ ಮಿತಿಯೊಳಗೆ ಇದ್ದರೆ GST ಕಡ್ಡಾಯವಿಲ್ಲ. ಆದರೆ GST ನೋಂದಾವಣೆ ಮಿತಿ ಎಷ್ಟು? ಸರಕುಗಳ ಮಾರಾಟ ವಾರ್ಷಿಕ 40 ಲಕ್ಷಕ್ಕಿಂತ ಹೆಚ್ಚು, ಸೇವಾ ವ್ಯವಹಾರಗಳ ವಾರ್ಷಿಕ 20 ಲಕ್ಷಕ್ಕಿಂತ ಹೆಚ್ಚು, ಈಶಾನ್ಯ ವಿಶೇಷ ರಾಜ್ಯಗಳ ವಾರ್ಷಿಕ 10 ಲಕ್ಷಕ್ಕಿಂತ ಹೆಚ್ಚು ಇದ್ದರೆ ಅಂತಾರಾಜ್ಯ ವ್ಯವಹಾರಕ್ಕೆ GST ಬೇಕೇ ಬೇಕಾಗುತ್ತದೆ. ಹೌದು, ಯಾವುದೇ ಮೊತ್ತ ಇದ್ದರೂ ಅಂತಾರಾಜ್ಯ ವ್ಯವಹಾರ.